ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ನಾನು ಮತ್ತು ಭ್ರಮರ ಇಬ್ಬರು ಕೂಡ ಅವ್ರ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಭ್ರಮರ ಇಬ್ಬರೇ ನಾವು ಹೋಗ್ತಾ ಇರೋದು. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು, ಆಮೇಲೆ ಅಜಯ್ ಸ್ಕೂಲಿಗೆ ಹೋಗಿದ್ದಾನೆ. ಹಾಗಾಗಿ ನಾವಿಬ್ಬರು ಹೋಗ್ತಾ ಇದ್ದೀವಿ. ಅಮ್ಮ ಮನೇಲಿದ್ದರು, ಯಾಕಂದರೆ ಅಜಯ್ನ ಸ್ಕೂಲಿಗೆ ಕಳಿಸಿದ್ದೀವಲ್ವ, ಇವಾಗ ಅಕಸ್ಮಾತ್ ಏನಾದರೂ ಲೇಟ್ ಆಯಿತು ಅಂದರೆ ಕರ್ಕೊಂಬರೋದಕ್ಕೋಸ್ಕರ ಅಮ್ಮ ಮನೇಲೇ ಇದ್ದರು. ಮತ್ತು ಅವನು ಕೂಡ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಯಾಕಂದರೆ ರಿವಿಷನ್ ಎಲ್ಲ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ. ಇವನು ನಮ್ಮ ಪುಟ್ಟ ಅಳಿಯ ಪುನೀತ್ ಅಂತ ಹೇಳಿಬಿಟ್ಟು, ಇವನಿಗೆ ಅಪ್ಪು ಅಂತಲೂ ಕೂಡ ಕರಿತೀವಿ. ಇವನು ಬೇರೆ ಯಾರು ಅಲ್ಲ, ನನ್ನ ಫ್ರೆಂಡ್ ಮಗ. ಹೋದ ಸಲ ಅಜಯ್ ಬರ್ತಡೆಗೆ ನಮ್ಮ ಮನೆಗೆ ಬಂದಿದ್ದ ನೋಡಿ, ಕಣ್ಣು ಹೆಂಗೆ ಅರಸ್ತಿದ್ದಾನೆ ಏನು ಅಂತ ಕೇಳೋದಕ್ಕೆ ಆ ಥರ ಉಬ್ಬೆಲ್ಲ ಆರಿಸೋದು, ಕಣ್ಣು ಆರಿಸೋದು ಹಂಗೆಲ್ಲ ಮಾಡ್ತಾ ಇದ್ದ. ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಅಂದರೆ ಭ್ರಮರಂಗೆ ಪಾಪಿ ಪಾಪಿ ಅಂತ ಹೇಳಿ ಕರೀತಾನೆ. ಓ ಮತ್ತು ಸಿಟ್ಟು ಬಂದುಬಿಟ್ರೆ ನೋಡ್ಬೇಕು ಅವನ್ನ, ಸೀದಾ ಹೋಗ್ಬಿಟ್ಟು ಎಲ್ಲಾದರೂ ಒಂದು ಮೂಲೆಗೆ ನಿಂತ್ಕೊಂಡು ಫೋಸ್ ಕೊಡ್ತಾನೆ ಸಿಟ್ಟು ಬಂದಾಗ. ಅವ್ನು ಮಾಡೋದು ಆ್ಯಕ್ಟಿಂಗ್ ಅದೆಲ್ಲ ನೋಡೋದಕ್ಕೆ ಚೆನ್ನಾಗೆ. ಮತ್ತು ಅವನಿಗೊಂದು ಹಾಡು ಹಾಕ್ಬಿಟ್ರೆ ಸಾಕು, ಸುಮ್ಮನೆ ಡ್ಯಾನ್ಸ್ ಮಾಡು ಮಾಡು ಮಾಡ್ತಾ ಇರ್ತಾನೆ. ಇಲ್ಲಿ ನನ್ನ ಫ್ರೆಂಡು ಅವ್ರ ಸೊಸೆಗೆ ಮೇಕಪ್ನ ಸ್ಟಾರ್ಟ್ ಮಾಡಿದ್ಲು. ಆಲ್ರೆಡಿ ನಾನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅಂದರೆ ರೀಲ್ಸ್ ಮಾಡಿ. ಇವಾಗ ಅವಳಿಗೆ ಮೇಕಪ್ ಮಾಡ್ತಾರೋ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ಎಡಿಟ್ ಮಾಡಿ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಎಡಿಟ್ ಮಾಡೋದಕ್ಕೂ ಕೂಡ ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ಇವತ್ತಿನ ವಿಡಿಯೋನ ನಾನು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ನಂಗೆ ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಹಾಗಾಗಿ ಸ್ವಲ್ಪ ಬೇಜಾರಿದೆ. ಹಾಗೆ ಕೆಲವೊಂದಷ್ಟು ಜನ ಲೈಕ್ ಮಾಡ್ದೇ ನೋಡ್ತಾ ಇದ್ದಾರೆ, ಸೊ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ನಿಮ್ಮ ಭ್ರಮರ ಹೇಗೆ ಕಾಣ್ತಾ ಇದ್ದಾಳೆ ಅನ್ನೋದು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇವಳಿಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಇವಳಷ್ಟೇ ಅಲ್ಲ, ಮತ್ತು ನಮ್ಮ ಅಣ್ಣಂಗೂ ಕೂಡ ತುಂಬ ಇಷ್ಟ. ಇಬ್ಬರಿಗೂ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಈಗ ನನ್ನ ಫ್ರೆಂಡ್ ಅವ್ರ ಸೊಸೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಅವಳು ಕೂಡ ಅತ್ತೆ ಅತ್ತೆ ಅಂತ ಕರೀತಾಳೆ. ಮತ್ತು ಅವಳು ಅಷ್ಟೇ, ರೇ ಅಂದರೆ ನನ್ನ ಫ್ರೆಂಡ್ ಕೂಡ ರೇಖಾ ಅಂತ ಅವಳ ಹೆಸರು. ಅವಳು ಕೂಡ ನನ್ನ ಮಗಳನ್ನ ಸೊಸೆ ಸೊಸೆ ಅಂತ ಹೇಳಿ ಕರೀತಾ ಇರ್ತಾಳೆ. ಹಾಗಾಗಿ ಅತ್ತೆ ಸೊಸೆ ಅಂತಂದು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲಿಗೆ ಹೋಗ್ತಿದ್ದೀಯಾ ಅಂತ ಯಾರಾದರೂ ಕೇಳಿದ್ರೆ ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅಷ್ಟು ಕ್ಲೋಸ್ ಇಬ್ಬರು. ಇಲ್ಲಿ ನೋಡಿ ನಮ್ಮ ಅಳಿಯ ಏನು ಮಾಡ್ತಾ ಇದ್ದಾನೆ ಅಂತ ಸಿಟ್ಟು ಬಂದುಬಿಟ್ಟಿದೆ. ಅವ್ರ ಮಮ್ಮಿ ನಾನು ಕರ್ಕೋತಾ ಇಲ್ಲ ಅಂತ ಹೇಳ್ಬಿಟ್ಟು ಸಿಟ್ಟು ಮಾಡ್ಕೊಂಡು ಅಲ್ಲಿ ಹೋಗಿ ನಿಂತಿದ್ದಾನೆ. ಈ ರೀತಿ ಅವನಿಗೇನೋ ಸಿಟ್ಟು ಬಂತಂದರೆ ಮೂಲೆ ಮೂಲೆಗೆ ಹೋಗಿ ನಿಂತ್ಕೊಳೋದು, ಫೋಸ್ ಕೊಡೋದು ಹಂಗೆ ಮಾಡ್ತಾ ಇರ್ತಾನೆ. ಇಲ್ಲಿ ನನ್ನ ಫ್ರೆಂಡು ಮೇಕಪ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ನನ್ನ ಮಗಳಿಗೂ ಅಷ್ಟೇ ತುಂಬ ಇಷ್ಟ. ಹೆಣ್ಮಕ್ಳಿಗೆ ಮೇಕಪ್ ಅಂದ್ರೇ ತುಂಬ ಇಷ್ಟ. ಅದರಲ್ಲಿ ನನ್ನ ಮಗಳಿಗೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾಳೆ ಮೇಕಪ್ ಅಂದ್ರೇ. ಅವಳಿಗೆ ರೆಡಿ ಆಗೋದಂದರೆ ತುಂಬಾ ಇಷ್ಟ. ಸೇಮ್ ಅವ್ರ ಅತ್ತೆ ಇದ್ದಂಗೆ ನನ್ನ ಫ್ರೆಂಡಿಗೂ ಅಷ್ಟೇ ಮೇಕಪ್ ಮಾಡ್ಕೊಳೋದು, ರೆಡಿ ಆಗೋದಂದರೆ ತುಂಬ ಇಷ್ಟ. ಹಂಗೆ ಇಬ್ಬರು ಸೇಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಬ್ಬರು ಜೋಡಿನೂ ಕೂಡ ಸೂಪರಾಗಿದೆ. ಇವಾಗ ಭ್ರಮರನ್ ಮೇಕಪ್ ರೆಡಿ ಆಗ್ತಾ ಇದ್ದಾಳೆ, ಹೇಗೆ ಕಾಣ್ತಿದ್ದಾಳೆ ಅನ್ನೋದನ್ನ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಏನಾದರೂ ಸಜೆಷನ್ಸ್ನ ಕೊಡಬೇಕಂದ್ರೂ ಕೂಡ, ಅಂದರೆ ಯಾವ ಥರ ನಾನು ವೀಡಿಯೋಸ್ನ ಇನ್ನೂ ಮಾಡಬೇಕನ್ನೋದನ್ನು ಕೂಡ ನನಗೆ ಸಜೆಸ್ಟ್ ಮಾಡಿ, ಓಕೆನಾ? ಯಾಕಂದರೆ ಏನು ಮಾಡಬೇಕಂದ್ರೆ ನನಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಒಂದೊಂದು ಸಲ ಕಂಟೆಂಟ್ ವೀಡಿಯೋಸ್ ಮಾಡಿ ಅಂತ ಹೇಳ್ತೀರಾ, ಕಂಟೆಂಟ್ ವೀಡಿಯೋಸ್ನು ಕೂಡ ಮಾಡ್ತೀನಿ, ಹಾಗೆ ವ್ಲಾಗ್ಸು ಕೂಡ ಮಾಡ್ತೀನಿ. ನಾನು ವ್ಲಾಗ್ಸ್ ಚಾನಲ್ ಆಗಿರೋದ್ರಿಂದ ವ್ಲಾಗ್ಸು ಮಾಡ್ತೀನಿ, ಹಾಗೆ ಕಂಟೆಂಟ್ ವೀಡಿಯೋನು ಮಾಡ್ತೀನಿ. ನನಗೆ ಇನ್ನೊಬ್ಬರನ್ನ ನೋಡಿ ಇದೇ ರೀತಿ ಮಾಡಬೇಕು, ನಾವು ಅವ್ರು ಮಾಡ್ದಂಗೆ ಮಾಡಬೇಕಂತ ನಾನು ಮಾಡೋದಕ್ಕಾಗಲ್ಲ. ಯಾಕಂದ್ರೆ ನನ್ನ ಲೈಫ್ ಸ್ಟೈಲ್ ಹೇಗಿದೆಯೋ ಆ ರೀತಿ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದು ಜನ ಅದನ್ನು ಇಷ್ಟಪಟ್ಟಿರೋರು ಉಂಟು. ಹಾಗಾಗಿ ನಾನು ಅದೇ ರೀತಿಯೇ ನನ್ನ ಲೈಫ್ ಸ್ಟೈಲ್ ಹೇಗಿದೆ, ನಾನು ಹೇಗೆ ನನ್ನ ಹೇಗೆ ನಡೀತಾ ಇದೆ ನನ್ನ ಜೀವನ ಅನ್ನೋದನ್ನು ನಾನು ಈ ವಿಡಿಯೋಸಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ ಅಷ್ಟೇ. ನಾವು ಬೆಳಿಗ್ಗೆ ಹತ್ತು ಗಂಟೆ ಹತ್ತುವರೆ ನಂಗೆ ಬಂದ್ವಿ. ಬಟ್ ಹೋಗಿದ್ದು ಸಂಜೆ ನಾಲ್ಕೂವರೆಗೆ ಹೋದ್ವಿ. ಅಲ್ಲಿವರೆಗೂ ಕೂಡ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಹೋದ್ವಿ. ನನ್ನ ಮಗಳಿಗೆ ಮನೆಗೆ ಹೋಗೋದಕ್ಕೆ ಇಷ್ಟ ಇರಲಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ಲು. ಪಾಪು ಬೇರೆ ಇದೆ, ಮತ್ತು ಅವ್ರ ಅತ್ತೆ ಬೇರೆ ಇದ್ದಾಳೆ, ಫುಲ್ ಖುಷಿನೋ ಖುಷಿ ಅವಳಿಗೆ. ಹಾಗಾಗಿ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ನೀನೇ ಹೋಗು ಮನೆಗೆ ಅಂತ ಹೇಳ್ತಾ ಇದ್ಲು. ಆಮೇಲೆ ನಾನು ಅಕಸ್ಮಾತ್ ಮನೆಗೆ ನಾನು ಬಿಟ್ಟು ಬಂದ್ರೂ ಕೂಡ ಅವಳು ಒಂದು ಸ್ವಲ್ಪ ಹೊತ್ತಿಗೆ ನೆನೆಸ್ಕೊಂಡು ಅತ್ತು ಬಿಡ್ತಿದ್ಲು. ಮತ್ತೆ ಪಾಪ ಅವಳು ಓಡಿ ಬರ್ಬೇಕಿತ್ತು ನನ್ನ ಫ್ರೆಂಡು ನನ್ನ ಮಗಳನ್ನ ಎತ್ಕೊಂಡು ಹಂಗೆ ಮಾಡ್ತಿದ್ಲು. ಅದಕ್ಕೋಸ್ಕರ ನಾನು ಬಿಟ್ಟು ಬರೋದಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಮನೆಗೆ ಕರ್ಕೊಂಬಂದೆ. ಮನೆಗೆ ಕರ್ಕೊಂಬಂದರೂ ಕೂಡ ಮತ್ತು ನೆಕ್ಸ್ಟ್ ಡೇನೂ ಕೂಡ ಅಳ್ತಾಯಿದ್ಲು, ಬಾ ಅತ್ತೆ ಮನೆಗೆ ಹೋಗೋಣ, ಅತ್ತೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಷ್ಟು ಅಟ್ಯಾಚ್ಮೆಂಟ್ ಆಗಿಬಿಟ್ಟಿತ್ತು ಇಬ್ರಿಗೂ ಕೂಡ. ಅಷ್ಟು ಇಷ್ಟಪಡ್ತಾಳೆ ಅವ್ರ ಅತ್ತೆನ ಅವಳು. ಇವಾಗ ಆ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ಎಲ್ಲ ರೆಡಿ ಆಗ್ತಾ ಇದ್ದಾಳೆ. ಅವಳಂತೂ ಫುಲ್ ರೆಡಿ ಆಗೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು ಮಾತ್ರ. ನನಗೆ ಅವಳು ನೋಡ್ತಾನೆ ಖುಷಿ ಆಗೋಯ್ತು, ಈ ನನ್ನ ಮಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಫಸ್ಟ್ ಟೈಮ್ ಇಷ್ಟೊಂದೆಲ್ಲ ಅವಳಿಗೆ ಮೇಕಪ್ ಮಾಡಿ ರೆಡಿ ಮಾಡ್ತಾ ಇರೋದು. ನಾನು ಒಂದು ಸಲ ಅಂದರೆ ರೆಡಿ ಮಾಡಿದ್ದೆ, ಆದರೆ ಇಷ್ಟೊಂದೆಲ್ಲ ನಾನೆಲ್ಲ ಹಚ್ಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿರಲಿಲ್ಲ. ಬಟ್ ಅವಳು ಎಲ್ಲ ಮೇಕಪ್ ಸೆಟ್ಟೆಲ್ಲ ತೊಗೊಂಬಂದ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡ್ತಾ ಇರೋದ್ರಿಂದ ನಂಗೆ ನೋಡೋದಕ್ಕೇ ಒಂಥರ ಖುಷಿ ಆಗ್ತಾಯಿದೆ. ಹಾಗಾಗಿ ನಾನು ವೀಡಿಯೋನೇ ಕ್ಲಿಯರಾಗಿ ನಾನು ತೆಗ್ದೇ ಇಲ್ಲ, ಬರೀ ಅವಳು ನೋಡೋದ್ರಲ್ಲೇ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ನನ್ನ ಮಗಳು ಹೇಗೆ ಕಾಣ್ತಾ ಇದ್ದಾಳೆ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಕಾಜಲ್ ಹಚ್ಚಿದಾಗ ಹೇಗೆ ಕಾಣ್ತಾಳೆ, ಲಿಪ್ಸ್ಟಿಕ್ ಹಚ್ಚಿದಾಗ ಹೇಗೆ ಕಾಣ್ತಾಳೆ ಅನ್ನೋದನ್ನು ನೋಡ್ತಾನೆ ನಾನು ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ನಾನು ಕ್ಲಿಯರಾಗಿ ವೀಡಿಯೋ ಮಾಡೋದಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ನೋಡಿ ಕ್ಯಾಮ್ರಾ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ತಾಯಿದ್ದೀನಿ. ನನ್ನ ಮಗಳಂತೂ ಅವು ಬ್ರಷ್ ನೋಡೋದು, ಅವನು ನೋಡೋದು ಹಿಂಗೆ ಮಾಡ್ತಾಯಿದ್ದಾಳೆ. ಅವಳಿಗೆ ಏನೋ ಒಂದು ರೀತಿ ಹೊಸ ರೀತಿ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅವಳಿಗೆ ಯಾವತ್ತೂ ಕೂಡ ಇಷ್ಟೊಂದೆಲ್ಲ ಅವಳು ಮೇಕಪ್ ಮಾಡ್ಕೊಂಡೇ ಇಲ್ಲ. ಹಾಗಾಗಿ ಅವಳಿಗೊಂದು ಕಡೆ ಖುಷಿ, ಒಂದು ಕಡೆ ಏನೋ ಒಂಥರ ಹೇಳ್ಕೊಳೋದಕ್ಕಾಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಅದಾದಮೇಲೆ ಕೆಲವೊಂದಷ್ಟು ರೀಲ್ಸ್ ಕೂಡ ಮಾಡಿದ್ವಿ.
ಬಟ್ ನಾನೇನು ಮಾಡಲಿಲ್ಲ, ಅವಳ ಜೊತೆನೇ ಅಂದರೆ ಅವಳದೇ ವೀಡಿಯೋಸ್ನ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದೆ. ಹಾಗೇ ಇದರಲ್ಲೂ ಕೂಡ ಅಪ್ಲೋಡ್ ಮಾಡಿದೆ, ವೈ ಟಿಯಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದೆ ಶಾರ್ಟ್ಸಲ್ಲಿ. ಕೆಲವೊಂದಷ್ಟು ಜನ ತುಂಬ ಕೆಲವೊಂದಷ್ಟು ಜನ ಅಲ್ಲ, ತುಂಬ ಜನ ನೋಡಿ ಲೈಕ್ ಮಾಡಿದ್ರಿ. ತುಂಬಾ ಖುಷಿಯಾಯಿತು ನನಗಂತೂ ಅದನ್ನು ನೋಡಿದಾಗೆಲ್ಲ. ವ್ಯೂಸು ಹಂಗೆ ಹೋಗ್ತಾನೇ ಇದೆ ಅದರಲ್ಲಿ. ನನಗೆ ಅಂದರೆ ಶಾರ್ಟ್ ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿದಾಗ ಜಾಸ್ತಿ ವ್ಯೂಸ್ ಅಷ್ಟೊಂದೇನು ಬರ್ತಾಯಿರಲಿಲ್ಲ. ಆದರೆ ಅವಳದು ರೀಲ್ಸ್ ಅಪ್ಲೋಡ್ ಮಾಡಿದಾಗಲೇ ಜಾಸ್ತಿ ವ್ಯೂಸ್ ಅನ್ನೋದು ಬರ್ತಾಯಿತ್ತು. ನನಗೆ ವ್ಯೂಸ್ ಬರೋದಕ್ಕಿಂತ ಅವಳು ನೋಡೋದಕ್ಕೋಸ್ಕರನೇ ಅದನ್ನ ಓಪನ್ ಮಾಡಿ ನೋಡ್ತಾರಲ್ವ, ಅದು ನನಗೆ ಖುಷಿ ಆಗ್ತಾಯಿತ್ತು. ಅಷ್ಟು ಎಲ್ರಿಗೂ ಕೂಡ ಅವಳು ಕನೆಕ್ಟ್ ಆಗಿದ್ದಾಳೆ ಅಂತಂದೇಳಿ ನಂಗೆ ತುಂಬ ಖುಷಿ ಆಯಿತು. ನೋಡಿ, ಫೈನಲಿ ರೆಡಿ ಆದಳು. ನಾನು ಇಷ್ಟೇ ಸಾಕು ಬಿಡು ಇರಲಿ ಅಂತ ಹೇಳಿ ನಾನು ಸುಮ್ಮನಾದೆ. ಮತ್ತು ಅವ್ರ ಅತ್ತೆ ಬಿಡ್ತಾಳಾ ಇಲ್ಲ, ನಮ್ಮ ಸೊಸೆ ಇನ್ನೂ ಗ್ರ್ಯಾಂಡಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಕೆಲವೊಂದಷ್ಟು ಐಟಮ್ ತರೋದಕ್ಕೆ ಅಂತ ಹೋದ್ಲು. ನಾನು ಹಾಗೆ ಸ್ವಲ್ಪ ರೆಡಿ ಆದ ತಕ್ಷಣವೇ ಈ ವಿಡಿಯೋನ ಮಾಡಿದೆ. ಅದಾದಮೇಲೆ ಫೈನಲ್ ಲುಕ್ಕು ಯಾವ ರೀತಿ ಇದೆ ಅಂತ ನೋಡಿ. ಅವ್ರ ಅತ್ತೆ ಹೋಗ್ಬಿಟ್ಟು ತರೋದಕ್ಕಂತ ಹೋಗಿದ್ದಾಳೆ ಐಟಮ್ಸು. ಇವಳು ಏನೋ ಇದರಲ್ಲೆಲ್ಲ ಬರುತ್ತಲ್ವ, ಚಿಂಟು ಟಿ ವಿಲಿ ಅದರಲ್ಲೆಲ್ಲ ತೋರಿಸ್ತಾರಲ್ವ, ಈ ಥರ ಹಿಡ್ಕೊಂಡು ಏನೋ ಜಾದು ಮಾಡ್ತಾರೆ, ಆ ಥರ ಮಾಡ್ತಾಯಿದ್ಲು. ಅದು ನೋಡಿ ನಮ್ಗೆ ನಗು ಬಂತು, ಏನಪ್ಪ ಹಿಂಗೆ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಈ ಥರ ಡ್ರೆಸ್ ನಾವು ಯಾವತ್ತೂ ತಂದಿಲ್ಲ, ಹಾಕಿಲ್ಲ. ಈ ಡ್ರೆಸ್ ಕೂಡ ನನ್ನ ಫ್ರೆಂಡ್ ಬರ್ತಡೇಗಂತ ಪ್ರೆಸೆಂಟ್ ಮಾಡಿದ್ದು. ಅದನ್ನು ನಾನೇ ಹಾಕಿ ನಾನೇ ರೆಡಿ ಮಾಡ್ಬೇಕು ನನ್ನ ಸೊಸೆಗಂತ ಅವಳಿಗೆ ಆಸೆ ಇತ್ತು. ಹಾಗಾಗಿ ನಾನು ಕರ್ಕೊಂಬಂದೆ. ಅವಳೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಫೈನಲಿ ಈ ಲುಕ್ ಬಂದಿದೆ ನಮ್ಮ ಭ್ರಮರಂದು. ಹಾಗೆ ಇಷ್ಟಕ್ಕೂ ಅವಳು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನನ್ನ ಫ್ರೆಂಡು. ಇನ್ನೂ ಕೂಡ ಅವಳಿಗೆ ರೆಡಿ ಮಾಡ್ಬೇಕು ತಡಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾನೇ ಇದ್ದಾಳೆ, ರೆಡಿ ಮಾಡ್ತಾನೇ ಇದ್ದಾಳೆ. ಅವಳು ಅಷ್ಟೇ ರೆಡಿ ಆಗ್ತಾನೇ ಇದ್ದಾಳೆ, ರೆಡಿ ಆಗ್ತಾನೇ ಇದ್ದಾಳೆ. ಅವಳಿಗೆ ಸಾಕು ಅಂತ ಹೇಳ್ತಾನೆ ಇಲ್ಲ ಅವಳು. ಆಯಿತು, ಇನ್ನೂ ಏನೇನು ಹಾಕ್ತೀರ ಹಾಕ್ರಿ ನನಗಂತ ಹೇಳ್ತಾ ಇದ್ದಾಳೆ. ಮತ್ತು ಇನ್ನೂ ಏನಾದರೂ ಹಚ್ಚಿದ್ರೆ ಹಚ್ಚ್ರಿ ಅಂತ ಹೇಳ್ತಿದ್ದಾಳೆ. ಆ ರೀತಿ ಆಗ್ಬಿಟ್ಟಿದ್ದಾಳೆ ಅವಳು. ಫೈನಲ್ ಲುಕ್ ನೋಡಿ ಯಾವ ರೀತಿ ಇದೆ ನನ್ನ ಮಗಳು. ನನಗಂತೂ ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ರೇ ಏನೋ ಒಂಥರ ಖುಷಿ, ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾನು ಡ್ರೆಸ್ ಎಲ್ಲ ರಿಮೂವ್ ಮಾಡಿಸ್ದೆ, ಮಾಡಿಸಿ ಫೇಸ್ ವಾಶ್ ಎಲ್ಲ ಮಾಡಿಸ್ದೆ. ಇಲ್ಲಿ ಪಾಪು ಜೊತೆ ಇಬ್ಬರು ಆಟ ಆಡ್ತಾ ಇದ್ದಾರೆ. ನಾನು ಕ್ಲಿಯರಾಗಿ ಅದೊಂದು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಆದರೆ ನಾನು ಶಾರ್ಟ್ ವೀಡಿಯೋಸ್ನೆಲ್ಲ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ವೀಡಿಯೋಸ್ನ ಇವಾಗ ಈ ಒಂದು ವಿಡಿಯೋ ಲಾಸ್ಟಲ್ಲಿ ನಾನು ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ ಅವಳು ಫೈನಲ್ ಲುಕ್ ಯಾವ ರೀತಿ ಇತ್ತು ಅಂತ ಹೇಳಿ. ಅದಾದಮೇಲೆ ನನ್ನ ಫ್ರೆಂಡು ಇಲ್ಲಿ ಹೋಳಿಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾಳೆ. ಯಾವ ಹೋಳಿಗೆ ಅಂತ ಹೇಳಿದ್ರೆ ಕಾಯಿ ಹೋಳಿಗೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಅವಳು ಸೊಸೆ ಬಂದಿರೋ ಖುಷಿಗೆ ತುಂಬ ಚೆನ್ನಾಗಿ ಮಾಡಿದ್ಲು ಕಾಯಿ ಹೋಳಿಗೆ ಮಾತ್ರ. ನನಗೆ ಗೊತ್ತೇ ಇರಲಿಲ್ಲ ಈ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅವಳು ತೋರಿಸ್ಕೊಟ್ಲು, ಹೀಗೀಗೆ ಮಾಡಬೇಕು ನೋಡು, ಸಿಂಪಲಾಗಿ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ಕೊಟ್ಲು ನನಗೆ. ಯಾಕಂದರೆ ನಾನು ತಿಂದಿದ್ದೀನಿ, ಬಟ್ ಹೀಗೆ ಮಾಡಬೇಕು, ಇದೇ ಮೆಥಡಲ್ಲಿ ಮಾಡಬೇಕಂತ ನನಗೆ ಗೊತ್ತಿಲ್ಲ. ಇನ್ನು ಬೇಳೆ ಹೋಳಿಗೆ ಅದೆಲ್ಲ ನಾನು ಮಾಡ್ತಿದ್ದೆ, ಬಟ್ ಕಾಯಿ ಹೋಳಿಗೆ ನಾನು ಯಾವತ್ತೂ ಮಾಡಿಲ್ಲ.
ಅದು ಹೇಗೆ ಮಾಡ್ತಾರಂತನೂ ಕೂಡ ನಂಗೆ ಗೊತ್ತಿರಲಿಲ್ಲ. ಇವಳು ತೋರಿಸಿದಾದ್ಮೇಲೆ ಓಕೆ ಈ ರೀತಿ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಅವಾಗಂತ ಅನ್ನಿಸ್ತು. ಓಕೆ, ಇನ್ನೊಂದು ಸಲ ನಾನು ಕೂಡ ಟ್ರೈ ಮಾಡಬೇಕು. ಸೊ ಮಾಡಿದಾಗ ನಿಮಗೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನನ್ನ ಫ್ರೆಂಡ್ ಫುಲ್ ನಾಚ್ಕೋತಾ ಇದ್ದಾಳೆ <laughs> ವಿಡಿಯೋದಲ್ಲಿ, ನೀವು ವಿಡಿಯೋ ಮಾಡಬೇಡ ನಂದು ಪ್ಲೀಸ್ ಅಂತ ಹೇಳ್ತಾಯಿದ್ಲು. ಬಟ್ ಆದರೂ ಕೂಡ ನಾನು ವಿಡಿಯೋ ಮಾಡಿದೆ. ಅದಾದಮೇಲೆ ನೋಡಿ ಹೂರಣ ಮಾಡ್ತಾ ಇದ್ದಾಳೆ. ಕಾಯಿನ ರುಬ್ಕೊಂಡು ಬೆಲ್ಲದ ನೀರೊಳಗಡೆ ಹಾಕ್ಬಿಟ್ಟು, ಅಂದರೆ ಬೆಲ್ಲ ಕರಗಿಸಿ ಅದರೊಳಗಡೆ ಕಾಯಿ ಹಾಕ್ಬಿಟ್ಟು ಅದನ್ನು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಬೇಯಿಸ್ಕೋತಾ ಇದ್ದಾಳೆ. ಚೆನ್ನಾಗಿತ್ತು, ನಿಜವಾಗ್ಲೂ ಸೂಪರಾಗಿತ್ತು. ನಾವೇನು ಹೋಳಿಗೆ ತಿಂತೀವೋ ಅದಕ್ಕೂ ಒಂಥರ ಟೇಸ್ಟ್ ವೆರೈಟಿ ಆಗಿತ್ತು, ಚೆನ್ನಾಗಿತ್ತು. ಅವಳು ಮತ್ತು ಪ್ರೀತಿಯಿಂದ ಎಕ್ಸ್ಟ್ರಾ ಪ್ರೀತಿ ಹಾಕ್ಬಿಟ್ಟು ಆ್ಯಡ್ ಮಾಡಿ ಚೆನ್ನಾಗಿ ಮಾಡಿಕೊಟ್ಲು ಇನ್ನೂ ಕೂಡ. ಸೊ ಅದು ನಂಗೆ ತುಂಬ ಇಷ್ಟ ಆಯಿತು. ಪ್ರೀತಿ ಜೊತೆ ಸ್ವೀಟು <laughs> ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮದು ಹತ್ತು ವರ್ಷದ ಫ್ರೆಂಡ್ಶಿಪ್ಪು ಈಗಲೂ ಕೂಡ ಕಂಟಿನ್ಯೂ ಅಲ್ಲಿದೆ, ಇನ್ನೂ ಕೂಡ ಇನ್ನು ಮುಂದೆನೂ ಕೂಡ ಕಂಟಿನ್ಯೂ ಆಗೇ ಇರಬೇಕನ್ನೋದೇ ನನ್ನ ಆಸೆ. ನಮ್ಮಿಬ್ಬರ ಆಸೆನೂ ಕೂಡ ಅದೇನೆ, ಯಾವಾಗಲೂ ಕೂಡ ನಾವು ಹೀಗೆ ಇರ್ತೀವಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇವಾಗ ಫೈನಲ್ ಆಗಿ ಹೋಳಿಗೆ ತಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಸ್ವಲ್ಪ ಬಿಸಿನೇ ಇತ್ತು ಪಾಪ ಹೂರಣ, ಆದರೂ ಕೂಡ ಸ್ವಲ್ಪ ನಾನು ಮನೆಗೆ ಹೋಗ್ತೀನಿ, ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಿರೋದಕ್ಕೆ ಹಾಗೆ ಹೋಗ್ಬಿಡ್ತೀನಿ ಅಂತ ಅಂದು ಪಾಪ ಹೋಳಿಗೆ ಮಾಡ್ತೀನಿ ಸುಮ್ಮನೆ ಇರೋ ನೀನು ತಿಂದುಬಿಟ್ಟೆ ಹೋಗ್ಬೇಕಂತ ಹೇಳ್ಬಿಟ್ಟು ಪಾಪ ಅರ್ಜೆಂಟಲ್ಲೇ ಮಾಡ್ತಾಯಿದ್ಲು. ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹೂರಣ ಆರಿದರೆ ನೀಟಾಗಿ ಪಾಪ ಅವಳಿಗೆ ಮಾಡೋಕ್ಕೆ ಬರುತ್ತೆ, ನೀಟಾಗಿ ಮಾಡ್ತಾಯಿದ್ಲು. ಆದರೆ ನನ್ನ ಅವಸರಕ್ಕೆ ಮಾಡೋದಕ್ಕೋಗಿ ಸ್ವಲ್ಪ ಹೂರಣ ಎಲ್ಲ ಬಿಸಿ ಇತ್ತಲ್ವ, ಕಡಿಗೆಲ್ಲ ಬಂತು ಒಂಚೂರು. ಆದರೂ ಟೇಸ್ಟಲ್ಲಿ ಏನೋ ವ್ಯತ್ಯಾಸ ಅಂತೂ ಇಲ್ಲ, ಸೂಪರಾಗೇ ಇತ್ತು. ಸೊ ಈ ರೀತಿ ನನ್ನ ಫ್ರೆಂಡ್ ಮನೇಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ದಿನ ಆದಮೇಲೆ ಹೋಗಿದ್ದು ನಾನು ಹೇಳಬೇಕಂದ್ರೆ. ಅವ್ರ ಮಗನ ನಾಮಕರಣ ಟೈಮಲ್ಲಿ ಹೋಗಿದ್ದು, ಅದಾದಮೇಲೆ ಇವಾಗ ಹೋಗ್ತಾ ಇರೋದು. ಸ್ವಲ್ಪ ನಮ್ಮ ಮನೆಗೂ ಅವ್ರ ಮನೆಗೂ ತುಂಬ ದೂರ ಇದೆ, ಹಾಗಾಗಿ ಹೋಗೋದು ಸ್ವಲ್ಪ ಕಷ್ಟ. ಹೋಗೋದು ಬರೋದು ಮನ್ಸು ಮಾಡಿದರೆ ಡೈಲಿ ಹೋಗ್ಬೋದು, ಬಟ್ ದೂರ ಇದೆಯಲ್ಲ, ಹಾಗಾಗಿ ಹತ್ರ ಇದ್ದಿದ್ದರೆ ದಿನಾ ಹೋಗೋದು ಬರೋದು ಮಾಡಿಬಿಡ್ತಿದ್ವಿ ಇಬ್ಬರು ಕೂಡ. ನಾನು ಬರದೇ ಇದ್ದರೆ ಅವಳು ಬರ್ತಿದ್ಲು, ಅವಳು ಬರದೇ ಇದ್ದರೆ ನಾನು ಹೋಗ್ತಿದ್ದೆ, ಈ ರೀತಿ ಇರ್ತಿದ್ವಿ. ಆದರೆ ಸ್ವಲ್ಪ ದೂರ ಇರೋದ್ರಿಂದ ಹೋಗೋದು ಬರೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ಅವಾಗವಾಗ ಹೋಗೋದು ಬರೋದು ಮಾಡ್ತೀವಿ. ಬಟ್ ಫೋನಲ್ಲಿ ಮಾತ್ರ ಯಾವಾಗಲೂ ಕೂಡ ಕಾಂಟ್ಯಾಕ್ಟಲ್ಲಿರ್ತೀವಿ. ಇವಾಗ ಫೈನಲಿ ಹೋಳಿಗೆ ಕೂಡ ರೆಡಿ ಆಗ್ತಾ ಇದೆ, ಹಂಚಿನ ಮೇಲೆ ಹಾಕ್ತಾ ಇದ್ದಾಳೆ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಕಾಯಿ ಹೋಳಿಗೆ ತಿಂದಿದ್ದೀರಾ, ಹಾಗೆ ಕಾಯಿ ಹೋಳಿಗೆ ಮಾಡೋದಕ್ಕೆ ಬರುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನಗಂತೂ ಮಾಡೋದಕ್ಕೆ ಬರಲ್ಲ, ಬಟ್ ನೋಡ್ಕೊಂಡಿದ್ದೀನಿ. ಇನ್ನೊಂದು ಸಲ ನಾನು ಯಾವಾಗಲಾದರೂ ಟ್ರೈ ಮಾಡ್ತೀನಿ. ಟ್ರೈ ಮಾಡ್ಬೇಕಾರಂತೂ ಡೆಫಿನೆಟ್ಲಿ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ತಿನ್ಬೇಕಾರಂತೂ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಅರ್ಜೆಂಟಲ್ಲಿದ್ದೆ. ಟೈಮ್ ಬೇರೆ ನಾಲ್ಕು ಗಂಟೆ ನಾಲ್ಕೂವರೆ ಆಗೋಕ್ಕೆ ಬಂದಿತ್ತು. ಹಾಗಾಗಿ ಮನೆಗೆ ಬೇರೆ ಹೋಗಬೇಕಿತ್ತು, ಟ್ಯೂಷನ್ಗೆ ಬೇರೆ ಕಳಿಸ್ಬೇಕಿತ್ತಲ್ವ ಭ್ರಮರನ್ನು ಅಜಯ್ನು. ಹಾಗಾಗಿ ಸ್ವಲ್ಪ ವಿಡಿಯೋ ಕೂಡ ನಾನು ಮಾಡೋದಕ್ಕಾಗಲಿಲ್ಲ. ಫಾಸ್ಟಾಗಿ ತಿಂದ್ಬಿಟ್ಟು ಮತ್ತು ಮನೆಗೆ ಹೋಗೋ ಥರ ಆಯಿತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಹೇಳಿದ್ನಲ್ವ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನು ಕೂಡ ನಾವು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಬೇಗ ನೀವು ಅಂದ್ಕೊಂಡು ನೀವು ಕೇಳಿರೋಂಥ ವೀಡಿಯೋಸ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನನ್ನ ಮಕ್ಕಳು ನೋಡ್ಕೋತಾ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇದೆ, ಯಾರು ಕೂಡ ಏನೂ ಅಂದ್ಕೋಬೇಡಿ. ಇವಾಗ ಭ್ರಮರನ ಶಾರ್ಟ್ ವಿಡಿಯೋನು ಕೂಡ ನಾನು ಈಗ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಯಾವ ರೀತಿ ಕಾಣ್ತಾ ಇದ್ದಾಳೆ ನಿಮ್ಮ ಭ್ರಮರ ಅನ್ನೋದನ್ನು. ಯಾಕಂದರೆ ಕೆಲವೊಂದಷ್ಟು ಜನಕ್ಕೆ ನೋಟಿಫಿಕೇಷನ್ ಹೋಗಿರಲ್ಲ ಶಾರ್ಟ್ ವಿಡಿಯೋದು, ಹಾಗಾಗಿ ನಾನು ಇದರಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಕಸ್ಮಾತ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇಲ್ಲ ನನ್ನ ವಿಡಿಯೋ ನಾನು ಮಾಡಿರೋದು ಅಂತಂದರೆ ಒಂದು ಸಲ ನೀವು ಅನ್ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ಎಲ್ಲ ನೋಟಿಫಿಕೇಷನ್, ಪ್ರತಿಯೊಂದು ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಯಾಕಂದರೆ ಕೆಲವೊಬ್ರಿಗೆ ಆ ಥರ ಆಗ್ತಾಯಿದೆ, ಅದಕ್ಕೋಸ್ಕರ ಹೇಳಿದೆ. ಮತ್ತು ಅನ್ಸಬ್ಸ್ಕ್ರೈಬ್ ಮಾಡಿ ಮತ್ತು ಸುಮ್ಮನೆ ಕೂರಬೇಡಿ ಪ್ಲೀಸ್. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ, ಮತ್ತು ನೋಟಿಫಿಕೇಷನ್ ಎಲ್ಲ ಕ್ಲಿಯರಾಗಿ ನಿಮ್ಗೆ ಬರುತ್ತೆ. Thanks for watching friends, bye bye. ಇಷ್ಟೊತ್ತು ನಿಮ್ಮ ಟೈಮ್ನ ನಮಗೋಸ್ಕರ, ನಮ್ಮ ವೀಡಿಯೋಕ್ಕೋಸ್ಕರ ಕೊಟ್ಟಿದ್ದಕ್ಕೆ.